ಸಿಂಧನೂರು ಸಿಂಧನೂರು ನಗರದ ತಾಲೂಕಾಡಳಿತದ ವತಿಯಿಂದ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಮತ್ತು ಬಸವ ಜಯಂತಿ ಆಚರಣೆ ಮಾಡಲಾಯಿತು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತಾಲೂಕಾ ಆಡಳಿತದ ವತಿಯಿಂದ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿ ಮತ್ತು ಜಗಜ್ಯೋತಿ ಬಸವಣ್ಣನವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಮೇ ಹತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ಸಮಾಜದ ಮುಖಂಡರು ಸೇರಿ ಜಯಂತಿಯನ್ನು ಆಚರಣೆ ಮಾಡಿದರು. ತದನಂತರ ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ ಮತ್ತು ಯದ್ದಲದೊಡ್ಡಿ ಮಹಾಲಿಂಗ ಮಹಾಸ್ವಾಮಿಗಳು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಹರಗುರು ಚರಮೂರ್ತಿಗಳು, ಸುತ್ತಮುತ್ತಲಿನ ಗ್ರಾಮದ ಮುಖಂಡರು, ರಾಜಕೀಯ ಧುರೀಣರು, ಯುವಕರು ಎಲ್ಲರೂ ಸೇರಿ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು.
ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರು ಹಾಗೂ ಭಕ್ತಿ ಶಿರೋಮಣಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳಲು ಇಷ್ಟಪಡ್ತೇನೆ. ಕರ್ನಾಟಕ ಘನ ಸರ್ಕಾರದ ಆದೇಶದಂತೆ ಇವತ್ತು ಬಸವ ಜಯಂತಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಈಗಾಗಲೇ ಇಬ್ಬರು ಮಹನೀಯರು ಮಾತಾಡ್ತಾ ಹೇಳಿದರು, ಬಸವಣ್ಣನವರು ಅಂದಿನ ದಿನ ಕಾಯಕ ತತ್ವ ಮತ್ತು ದಾಸೋಹ ಇದನ್ನು ಇಷ್ಟು ಸಿಂಪ್ಲಿಫೈ ಮಾಡಿ ಜನತೆಗೆ ಕೊಟ್ಟಂತಹ ವಿಶ್ವ ಸಾಹಿತ್ಯ. ನೀವು ಕಾರ್ಲ್ ಮಾರ್ಕ್ಸ್ ಇರ್ಬೋದು, ಬೇರೆ ಬೇರೆ ದೇಶದ ಬೇರೆ ಬೇರೆ ಸಾಹಿತ್ಯ ತಗೊಳ್ಳಿ, ಇಷ್ಟು ಸರಳೀಕೃತವಾಗಿ ಜನರ ಮನಸ್ಸಿಗೆ, ಅರಸನ ಅರಮನೆಯಿಂದ ಜನರ ಹೃದಯದ ಅರಮನೆಗೆ ಮುಟ್ಟಿದಂಥ ಯಾವುದಾದ್ರೂ ಸಾಹಿತ್ಯ ಇದ್ದರೆ ಅದು ವಚನ ಸಾಹಿತ್ಯ ಅಂದರೆ ತಪ್ಪಾಗೋದಿಲ್ಲ. ಹೇಮರೆಡ್ಡಿ ಮಲ್ಲಮ್ಮ ಬಹಳ ಕಾಯಕ ಯೋಗಿ, ಕರ್ಮಯೋಗಿ, ಶ್ರೀಶೈಲ ಮಲ್ಲಿಕಾರ್ಜುನನ ಪರಮ ಭಕ್ತಳು ಹೇಮರೆಡ್ಡಿ ಮಲ್ಲಮ್ಮ. ಅವರ ಮೈದುನನಾದಂತಹ ವೇಮನನನ್ನು ಮನ ಪರಿವರ್ತನೆ ಮಾಡಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಬಸವಣ್ಣನು, ಆಂಧ್ರ ಮತ್ತು ತೆಲಂಗಾಣದಲ್ಲಿ ವೇಮನ ಅಂದರೆ ಆ ವೇಮನ ವಿಶ್ವಧರಾಭಿರಾಮ ಕೇಳು ವೇಮ ಅಂತಕ್ಕಂಥ ಅಂಕಿತ ನಾಮದಿಂದ ಬಹಳ ಫೇಮಸ್ ಆದಂಥ ವೇಮನನ್ನು ಮನ ಪರಿವರ್ತನೆ ಮಾಡಿದವಳು ಅವಳ ಅತ್ತಿಗೆ ಆದಂಥ ಹೇಮರೆಡ್ಡಿ ಮಲ್ಲಮ್ಮ. ಅವಳು ಕಾಯಕನಿಷ್ಠಳು. ಅದೇ ರೀತಿ ಕಾಯಕನಿಷ್ಠೆ ಅಷ್ಟೇ ಅಲ್ಲ, ಪ್ರತಿಯೊಂದು ಜೀವನದಲ್ಲಿ ಬರುವ ಕಷ್ಟ ಕಾರ್ಪಣ್ಯಗಳನ್ನು ಬಹಳ ಅರಸೊತ್ತಿಗೆ ಮನೆತನ ಇದ್ದರೂ ಬಹಳ ಕಷ್ಟ ಕಾರ್ಪಣ್ಯ ಬಂತು ಹೇಮರೆಡ್ಡಿ ಮಲ್ಲಮ್ಮಳಿಗೆ. ಅವೆಲ್ಲವನ್ನು ಬದಿಗೊತ್ತಿ ಒಬ್ಬ ಆದರ್ಶ ಮಹಿಳೆ ಯಾವ ರೀತಿ ಬದುಕಬಹುದು ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬರು ಮಹಿಳೆಯರು ಯಾವ ಕುಲ, ಜಾತಿ, ಧರ್ಮ, ವರ್ಗ ಭೇದ ಭಾವವಿಲ್ಲದೆ ಎಲ್ಲರೂ ಶಿರೋಮಣಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅಂದರೆ ತಪ್ಪಾಗಲಿಲ್ಲ.
ಹೇಮರೆಡ್ಡಿ ಮಲ್ಲಮ್ಮನವರ ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನೀವೆಲ್ಲರೂ ನಡೆದಿದ್ದಾದರೆ ಆ ಒಂದು ಜೀವನ ಕಲ್ಯಾಣ ರಾಜ್ಯ ಆಗಲಿಕ್ಕೆ ಬಹುಬೇಗ ಆಗ್ತಕ್ಕಂಥ ಒಂದು ಶಕ್ತಿ ಆ ಒಂದು ಶರಣರ ವಚನದಲ್ಲಿ ಮತ್ತು ಶರಣರ ದಾರಿಯಲ್ಲಿ ಇದೆ. ಅಂಥ ಒಂದು ಶರಣರ ದಾರಿಯಲ್ಲಿ ನಾವು ನೀವು ನಡೆದಿದ್ದಾದರೆ ನಮ್ಮ ನಿಮ್ಮೆಲ್ಲರ ಬಾಳು ಬಂಗಾರವಾಗುತ್ತದೆ. ಅಂತ ಒಂದು ಶಕ್ತಿ ಬಸವಾದಿ ಶರಣರು ಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ನಿಮ್ಮೆಲ್ಲರೂ ಕರುಣಿಸಲಿ ಎಂಬತಕ್ಕಂಥ ಆಶಯವನ್ನು ಆಶಿಸುತ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತೇನೆ.